ಆಗೋಯ್ತು ಸೈನಡೈ. ಕೌನ್ಸಿಲು ಕೂಡ ಅರ್ಜೆಂಟ್ ಆಗಿತ್ತು ಸೈನಡೈ. ಆದರೆ ಇನ್ನೂ ಸಮಯ ಇತ್ತದ್ರಿಂದ 15ರವರೆಗೆ ಇದ್ದದ್ರಿಂದ ಅದನ್ನು ಮಾತ್ರ ಕರೆದಿದ್ದಾರೆ. ನೀವು ಬಹಳ ದಿನಗಳ ಬೇಡಿಕೆ ಇದು, ಹೋರಾಟ ಮಾಡುತ್ತಲೇ ಇದ್ದೀರಿ. ನಾನು ಸ್ವಲ್ಪ ದಿನ KSRTC minister ಆಗಿದ್ದೆ, 88, 89 ಆ ಸಮಯದಲ್ಲಿ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇರುವಾಗ ಸ್ವಲ್ಪ ದಿನ ನಾನು KSRTC minister ಆಗಿದ್ದೆ. ಒಂದು 7 ತಿಂಗಳು KSRTC minister ಆಗಿದ್ದೆ. ಆಗ ಈ ಸಮಸ್ಯೆಗಳೆಲ್ಲ ಇರಲಿಲ್ಲ. ಈಗ ಕೆಲವು ವರ್ಷಗಳಿಂದ ನೀವು ಸರ್ಕಾರಿ ನೌಕರರು ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ. ಸರ್ಕಾರ ಅದನ್ನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೌದಿ ಎಲ್ಲ ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದು ಮಾಡೋಕ್ಕಾಗಲ್ಲ ಅಂತ. ಆದರೆ ನೀವು